ಮುಖ್ಯ ಅಂತಂದರೆ ಅಲ್ಲಿ ಕಾರವಾರ ಬಜಾರ್ ಅಂತ ಇದೆ. ಆದರೆ ಕಾರವಾರ ಬಜಾರ್ನಿಂದ ಒಳಗೆ ಬಂದರೆ ಈ ರೀತಿ ಅಂಗಡಿಗಳಿದ್ದಾವೆ ಅನ್ನುವಂಥದ್ದೇ ಗೊತ್ತಾಗೋದಿಲ್ಲ. ಆ ಆ ರೀತಿ ಗೊತ್ತಾಗೋ ಹಾಗೆ ಏನಾದರೂ ಒಂದು ಮಾಡಬೇಕು. ಅಲ್ಲಿ ಏನು ಅಲ್ಲಿ ಒಂದು ಬೋರ್ಡ್ ಹಾಕಿ ಇಂತಿಂಥ ಸೇವೆಗಳು ಇದ್ದಾವೆ. ಯಾಕೆ ಅತ್ಯಂತ ಬಡವರಿದ್ದಾರೆ ಮತ್ತು ಅವರು ಪ್ರತಿಯೊಂದರಲ್ಲೂ ಚ ಅತ್ಯಂತ ಕುಶಲ ಕಾರ್ಮಿ ಕರ್ಮಿಕ ಕಾರ್ಮಿಕ ಇದ್ದಾರೆ. ಒಂದು ಫೋಟೋಗ್ರಾಫರ್ ಆಗಲಿ, ಟೈಲರ್ ಆಗಲಿ, ಎಲ್ಲರೂ ಇದ್ದಾರೆ. ಆದರೂ ಕೂಡ ಈ ಜನ ಬರ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಇವರೆಲ್ಲ ಫೇಲ್ ಆಗ್ತಾ ಇದೆ ಅನ್ನಿಸ್ತದೆ. ಆ ಕಾರಣಕ್ಕೆ ಇಲ್ಲಿ ಹೆಚ್ಚಿನ ಒಂದು ಡೆವಲಪ್ಮೆಂಟ್ ಆಗಬೇಕು. ಈಗ ಆಗಿರೋದು ಅಂದರೆ ಇಲ್ಲಿ ಏನೇನು ಇದು ಏನು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯದ ವ್ಯವಸ್ಥೆ ಇಲ್ಲ, ಆನಂತರ ಯಾವುದೇ ಒಂದು ಸಾರ್ವಜನಿಕರ ಯಾವ ವ್ಯವಸ್ಥೆಗಳು ಇಲ್ಲ. ಈ ಬೀದಿ ಲೈಟು ಕೆಲವೊಮ್ಮೆ ಇರ್ತದೆ, ಇನ್ನು ಹೆಚ್ಚು ದಿನ ಹೆಚ್ಚು ಹೊತ್ತು ಹೋಗ್ಬಿಡ್ತದೆ. ಆಮೇಲೆ ಸಿ ಸಿ ಟಿ ವಿ ಒಂದು ಇಲ್ಲಿ ಜನರು ಏನು ಹೇಳ್ತಾರೆ ಅಂದರೆ ಎಲ್ಲರೂ ಅಕ್ರಮ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ ಅನ್ನುವಂಥದ್ದು, ಕತ್ಲು ಆಗ್ತಿದ್ದಂಗೆ ಅಕ್ರಮ ಚಟುವಟಿಕೆಗಳಿಗೆ ಇದೊಂದು ತಾಣ ಆಗಿದೆ ಅನ್ನುವಂಥದ್ದು ಕುಖ್ಯಾತಿಯನ್ನು ಮುಂಚಿಂದ ಪಡ್ಕೊಂಡು ಬಂದು ಬಂದುಬಿಟ್ಟಿದೆ. ಹಾಗಾಗಿ ಯಾರೂ ಜನ ಬರ್ತಾ ಇಲ್ಲ. ಆದ್ದರಿಂದ ಇಲ್ಲಿ ಸಿ ಸಿ ಟಿ ವಿ ಹಾಕಿದರೆ ಈ ಈ ಏ ಜಾಗ ಈ ಏರಿಯಾ ಏನಿದೆ ಇಲ್ಲಿ ಯಾವುದೇ ಒಂದು ಹೊಲಸು ಮಾಡೋದಾಗಲಿ, ಸ್ವಚ್ಛತೆಯನ್ನು ಹಾಳುಗೆಡುವಂಥ ಕೆಲಸ ಮಾಡೋದಾಗಲಿ ತಪ್ತದೆ. ಆದ್ದರಿಂದ ಇಲ್ಲಿ ಮುಂಚೆ ಒಂದು ಸಿ ಸಿ ಟಿ ವಿ ಆಗಬೇಕು ಅನ್ನುವಂಥದ್ದು ಹೆಚ್ಚಿನ ಜನರ ಒಂದು ಅಭಿಪ್ರಾಯ ಇದೆ.